Adhya newsಗೆ ಸ್ವಾಗತ. ಭಾರತ ದೇಶದ ಭವ್ಯ ಸಂಸ್ಕೃತಿಯಲ್ಲಿ ಪಿತೃಪಕ್ಷ ಎಂಬ ಕಾರ್ಯಕ್ರಮವು ಒಂದು ಅದ್ಭುತವಾದ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದ್ದು, ರಾಜ್ಯದ ವಿವಿಧ ಭಾಗಗಳಲ್ಲಿ ಪಿತೃಪಕ್ಷವನ್ನು ಶ್ರಾವಣದ ನಂತರ ದಿನಗಳಲ್ಲಿ ಆಚರಣೆ ಮಾಡಲಾಗುತ್ತದೆ. ಈ ಪಿತೃಪಕ್ಷ ಸಮಾರಂಭದಲ್ಲಿ ಹಿರಿಯರನ್ನು ವಿಶೇಷವಾಗಿ ಪೂಜೆ ಮಾಡುವ ಮೂಲಕ ಆಚರಣೆ ಮಾಡಲಾಗುತ್ತಿದ್ದು, ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ಗ್ರಾಮದಲ್ಲಿ ಭಾನುವಾರ ಪಿತೃಪಕ್ಷ ಸಮಾರಂಭವನ್ನು ಪವಾರ್ ಕುಟುಂಬದ ಅಣ್ಣ ತಮ್ಮಂದಿರು ಸೇರಿ ಆಚರಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ ಸ್ವಾಮಿಗೆ ವಿಶೇಷವಾದ ಒಂದು ಅಲಂಕಾರ ಮತ್ತು ಪೂಜೆಯನ್ನು ಸಲ್ಲಿಸುವ ಮೂಲಕ ಪಿತೃಪಕ್ಷದ ಸಮಾರಂಭವನ್ನು ಆಚರಿಸಲಾಗಿದ್ದು, ಪಿತೃಪಕ್ಷ ಸಮಾರಂಭದಲ್ಲಿ ಪವಾರ್ ಕುಟುಂಬದವರು ಸೇರಿದಂತೆ ನೆಂಟರಿಷ್ಟರು ಮತ್ತು ಗ್ರಾಮಸ್ಥರು ಸಹ ಆಗಮಿಸಿ ಪಿತೃಪಕ್ಷ ಸಮಾರಂಭದಲ್ಲಿ ಭಾಗವಹಿಸಿದರು. ವರದಿ ಸತೀಶ್ ಪವಾರ್, ಆದ್ಯ ನ್ಯೂಸ್ನೊಂದಿಗೆ.
ಇಲ್ಲೇ ಹಾಕು, ಇಲ್ಲೇ ಹಾಕಿ ಮೇಲೆ ಹಾಕು. ಮೇಲೆ ಬಂದೇನ ಭಟ್ರು? ಮೇಲೆ ಹೋಗ, ಅಲ್ಲಿ ಬಟ್ಟೆ ಹಾಕಿ ಮೇಲೆ.